ಹನುಮಂತರಾಜು ಅಂತ ಬೆಂಗಳೂರಿಂದ ಕರೆ ಮಾಡ್ತಿದ್ದಾರೆ. ಹನುಮಂತರಾಜು ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ.
ಸರ್, ನಾವು ಒಂದು ಮದುವೆ ಆಗಿ ಆಗಲೇ ಒಂದು 6-7 ವರ್ಷ ಆಯಿತು.
ಹಾಂ ಹೇಳಿ ಹನುಮಂತರಾಜ್.
ಅದರಿಂದ ನಮಗೆ ಈಗ ಹೆಂಡತಿ ಸೇರೋಕ್ಕಾಗ್ತಿಲ್ಲ ಸರ್, ಏನು ಕೆಲಸನೇ ಮಾಡ್ತಾಯಿಲ್ಲ.
ಮಕ್ಕಳಿದಾರಾ?
ಹಾಂ, ಎರಡು ಮಕ್ಕಳಿದ್ದಾರೆ.
ಈಗ ಸೇರಕ್ಕಾಗ್ತಾ ಇಲ್ವಾ?
ಇಲ್ಲ ಸರ್.
ಅದೇ Erectile Dysfunction, ನಿಮಿರಿಕೆ ದೋಷ ಉಂಟಾಗಿದೆ ನಿಮಗೆ.
ಹಾಂ
ನಿಮಗೆ ಶುಗರ್ ಇದೆಯಾ?
ಅದು ಶುಗರ್ ಏನು ಚೆಕ್ ಮಾಡ್ತಿಲ್ಲ ಸರ್.
ಟೆಸ್ಟ್ ಮಾಡಿಸ್ಬಿಡಿ ಒಂದ್ಸರಿ, ಡಯಾಬಿಟಿಸ್ ಇದೆಯಾ ಅಂತ ರಕ್ತ ಪರೀಕ್ಷೆ ಮಾಡಿಸ್ಬಿಡಿ.
ಹಾಂ
ಖಾಲಿ ಹೊಟ್ಟೆಲಿ ಒಂದ್ಸರಿ, ಊಟ ಆದಮೇಲೆ ಒಂದ್ಸರಿ, ಎರಡು ಪರೀಕ್ಷೆ. ಒಂದು FBS ಅಂತ, ಫಾಸ್ಟಿಂಗ್ ಬ್ಲಡ್ ಶುಗರ್ ಅಂತ ಒಂದು,
ಹಾಂ ಹಾಂ
PPBS.
PPBS ಅಂತ ಒಂದು, ಪೋಸ್ಟ್ ಪ್ಯಾಂಡಲ್ ಬ್ಲಡ್ ಶುಗರ್ ಅಂತ.
ಹಾಂ
ಊಟಕ್ಕಿಂತ ಮುಂಚೆ ಅಂದರೆ ಖಾಲಿ ಹೊಟ್ಟೆಲಿ ಒಂದ್ಸರಿ, ಊಟ ಆದಮೇಲೆ ಒಂದ್ಸರಿ, ಎರಡು ಸಾರಿ ರಕ್ತ ಪರೀಕ್ಷೆ ಮಾಡಿಸಿ. ಏನಾದರೂ ಯಾವುದಾದ್ರೂ ಪ್ರಯೋಗಾಲಯಕ್ಕೆ ಹೋಗಿ ರಕ್ತ ಪರೀಕ್ಷೆ ಮಾಡಿಸಿ, ನನಗೆ ಸಕ್ಕರೆ ಕಾಯಿಲೆ ಇದೆಯಾ ಇಲ್ವಾ ಅಂತ ಕೇಳಿ, ಅವರೇ ಪರೀಕ್ಷೆ ಮಾಡ್ತಾರೆ.
ಹಾಂ
ಏನಾದರೂ ಸಕ್ಕರೆ ಕಾಯಿಲೆ ಇದ್ದರೆ ಈ ರೀತಿ ನಿಮಿರಿಕೆ ದೋಷ ಉಂಟಾಗುತ್ತೆ.
ಹಾಂ ಹಾಂ
ಅದಕ್ಕೆ ಚಿಕಿತ್ಸೆನ ನಾನು ಮಂಜೇಗೌಡರಾಗ್ಲಿಂದ ಮಾತಾಡ್ತಾ ಇದ್ವಿ. ನೀವು ಕಾರ್ಯಕ್ರಮ ಸಂಪೂರ್ಣವಾಗಿ ನೋಡಿ ನಿಮಗೆ ಗೊತ್ತಾಗ್ತದೆ.
ಹಾಂ ಸರ್ ಈ.
ಅದರಲ್ಲಿ ಬಹಳ ಮುಖ್ಯವಾದ ಅಂತಂತಂದರೆ ಈ PRP injection, platelet rich plasma ಇಂಜೆಕ್ಷನ್ನ ನೇರವಾಗಿ ನಿಮ್ಮ ಶಿಶ್ನುವಿಗೆ ಕೊಡೋದು. ಎರಡನೇದು ಅಂತಂತಂದರೆ ನಿಮಗೆ ನೇರವಾಗಿ ಶಾಕ್ ವೇವ್ ಥೆರಪಿ ಕೊಡೋದು, low energy shock wave therapy ಅಂತ. ಈ ಎರಡನ್ನೂ ಕೊಡೋದ್ರ ಮುಖಾಂತರ ನಿಮ್ಮ ಏನು ಶಿಶ್ನುವಿನ ನರಗಳು ದೌರ್ಬಲ್ಯ ಉಂಟಾಗಿದೆ ಅವನ್ನ ಪುನಶ್ಚೇತನಗೊಳಿಸ್ಬೋದು. ಈ ಎರಡೂ ಚಿಕಿತ್ಸೆಗಳನ್ನ ತಗೊಳ್ಳೋದಕ್ಕಿಂತ ಮುಂಚೆ ಮೊಟ್ಟ ಮೊದಲನೇದಾಗಿ ನೀವು ರಕ್ತ ಪರೀಕ್ಷೆ ಮಾಡಿಸ್ಕೊಳ್ಳಿ.
ಓಕೆ ಹನುಮಂತರಾಜು ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ.